ಬಂಗಾರಪೇಟೆ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಅವ್ಯವಹಾರ, ಅಮಾಯಕರ ಮೇಲೆ ಮಾಡ್ತಾ ಇರ್ತಕ್ಕಂಥ ದೌರ್ಜನ್ಯ, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಬಂಗಾರಪೇಟೆ ತಾಲೂಕಿನ ಜನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈಗಿರ್ತಕ್ಕಂಥ ಶಾಸಕರನ್ನ ಮನೆಗೆ ಕಳಿಸ್ಲೇಬೇಕು ಅಂತೇಳಿ ಡಿಸೈಡ್ ಮಾಡಿಬಿಟ್ಟಿದ್ದಾರೆ. ವೋಟರ್ಸು, ಸಾಮಾನ್ಯ ಜನ ಡಿಸೈಡ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಮ್ಮಲ್ಲಿ ಇವತ್ತು NDA ಮೈತ್ರಿಕೂಟ ಇದೆ, ಭಾರತೀಯ ಜನತಾ ಪಾರ್ಟಿ ಮತ್ತು JDS ಒಟ್ಟಿಗೆ ಇದ್ದೀರಿ. ಮುಂದಿನ ದಿನಗಳಲ್ಲಿ ಪಕ್ಷದ ಹೈಕಮಾಂಡು ಏನು ತೀರ್ಮಾನ ತಗೊಂಡ್ರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ನಾಯಿ ಅಂತಾರೆ, ಹುಚ್ಚು ನಾಯಿ ಅಂತಾರೆ. ಹೌದು, ನಾವು ನಿಯತ್ತಿನ ನಾಯಿನೇ. ನಾವು ಏನು ಹೇಳಿ, ನಾಯಿಗೆ ಇನ್ನೊಂದು ಹೆಸರಿದೆ, ನಿಯತ್ತು ಅಂತ. ಅರ್ಥ ಆಯ್ತಾ? ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಈ ಜನ ನಮ್ಗೆ ಓಟ್ ಹಾಕಿದ್ದಾರೆ, ಗೆಲ್ಸಿದ್ದಾರೆ. ಈ ಋಣ ತೀರ್ಸೋಂಥ ಕೆಲಸ, ನನಗೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಮನೆ ಕೂತ್ಕೊಳ್ಳೋಂಥವನಲ್ಲ ನಾನು. ನಾನು ಅಧಿಕಾರದಲ್ಲಿದ್ದಾಗ ಏನು ಓಡಾಡ್ತಾ ಇದ್ನ ಅದಕ್ಕಿಂತ ಹೆಚ್ಚಿಗೆ ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಗೆ ಜವಾಬ್ದಾರಿಗಳನ್ನು ಕೊಟ್ಟಿರೋದ್ರಿಂದ ನಾವು ಪಕ್ಷ ಸಂಘಟನೆ ವಿಷಯದಲ್ಲಿ ಬಂದಾಗ ನಾವೆಲ್ಲ ಕಡೆನೂ ಓಡಾಡ್ತಾ ಇದ್ರಿ. ಇತ್ತೀಚೆಗೆ ನೋಡಿದಂಥ ಸಂದರ್ಭದಲ್ಲಿ ನಮ್ಮ ತಪ್ಪನಹಳ್ಳಿಯಲ್ಲಿರ್ಬೋದು, ಬೇರೆ ಬೇರೆ ಕಡೆ ರೈತರಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು, ಸುಮಾರು ವರ್ಷಗಳಿಂದ ಸಾಗುವಳಿ ಪತ್ರಗಳು ಇನ್ನೊಂದು ಮತ್ತೊಂದು ಬಂದಿದ್ರೆ ಕೂಡ ಅದನ್ನು ಒಕ್ಲೇಬಿಸೋಂಥ ಕೆಲಸಗಳು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಒಂದು ಗ್ರಾಮಕ್ಕೆ ರಸ್ತೆ ಇದ್ದರೆ ಫಾರೆಸ್ಟ್ ಒಳಗಡೆ ಈಗ ಕಾಲದಲ್ಲೆಲ್ಲ ಆ ಕಾಲದಿಂದನೂ ಹೋಗ್ತಾ ಇತ್ತು ಆ ಊರಿಗೆ. ಆ ರಸ್ತೆನ ಮುಚ್ಚಾಕ್ಸಿ ಕಾಮಸಮುದ್ರ ಹೋಬಳಿಯಲ್ಲಿ ನನ್ಗೆ ಓಟ್ ಬರಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಆ ಹೋಬಳಿಯಲ್ಲಿರ್ತಕ್ಕಂಥ ಲೀಡರ್ಗಳಿಗೆ ತೊಂದರೆ ಕೊಡೋಂಥದ್ದು, ಬೆದರಿಕೆಗಳು ಹಾಕೋಂಥದ್ದು, ಆ ಗ್ರಾಮಕ್ಕೆ ಮಕ್ಕಳು ಸ್ಕೂಲ್ಗೆ ಕೂಲಿಗೆ ಇದನ್ನೆಲ್ಲ ನಡ್ಕೊಂಡು ಹೋಗ್ತಾ ಇದ್ರೆ ಆ ರಸ್ತೆನ ಮುಚ್ಚಿ ಬೇರೆ ಬೇರೆ ಎಲ್ಲೆಲ್ಲಿಂದ ಕಾನೆ ಕಡೆಯಿಂದ ಏಟಿ ಕಡೆಯಿಂದ ನಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಪರಿಸ್ಥಿತಿ. ಇದನ್ನೆಲ್ಲ ನೋಡಿದಾಗ ಯಾವುದೇ ಒಬ್ಬ ರಾಜಕಾರಣಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಗೆಲ್ಲೋವರೆಗೂ ಒಂದು ಪಕ್ಷ ಗೆದ್ದಿದ್ದಾದ್ಮೇಲೆ ಓಟ್ ಹಾಕ್ದವ್ರಿಗೆ ಓಟ್ ಹಾಕದೇ ಇರೋರ್ಕ ಇಬ್ಬರಿಗೂ ಅವ್ರ MLAನೋ MPನೋ ಎಲೆಕ್ಟೆಡ್ ಮೆಂಬರ್ ಆಗಿರ್ತಾರೆ. ಈ ದ್ವೇಷದ ರಾಜಕಾರಣ ಮಾಡೋದು ಬಿಡಬೇಕು. ಅದಕ್ಕೋಸ್ಕರ ನಾವು ಬಂಗಾರಪೇಟೆ ನಾವು ಚಿಕ್ಕ ವಯಸ್ಸಿಂದನೂ ನೋಡ್ತಾನೆ ಇದ್ದೀವಿ.
ಏನು ನಮ್ಮ BJP ಸರ್ಕಾರದಲ್ಲಿ ತಂದಿರತಕ್ಕಂಥ ಹಣದಲ್ಲಿ ಸ್ಟೇಷನ್ ಇರ್ಬೋದು, PWD ಕಟ್ಟಡ ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ನಮ್ಮ ಪುರಸಭೆ ಕಟ್ಟಡ ಇರ್ಬೋದು, ಆ ಡಬಲ್ ರಸ್ತೆ ಇರ್ಬೋದು, ಕೋರ್ಟ್ ಇರ್ಬೋದು, KEB office ಇರ್ಬೋದು, ಇವನ್ನೆಲ್ಲ ಹಿಂದೆ ನಮ್ಮ BJP ಸರ್ಕಾರ ಇದ್ದಾಗ, ಆಮೇಲೆ ನಮ್ಮ ಯರಗೋಳ್ ಡ್ಯಾಮ್ ಇರ್ಬೋದು. ಇವತ್ತು ಬಂಗಾರಪೇಟೆ ಕುಡಿಯೋ ನೀರು ಕೊಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅದನ್ನು ಗುದ್ಲಿ ಪೂಜೆ ಮಾಡಿದ್ದು ನಾನು MP ಆಗಿದ್ದಾಗಲ್ವಾ? ಅಲ್ಲೋಗಿ ಗುದ್ಲಿ ಪೂಜೆ ಮಾಡಿದಾಗ ಒಂದು ಕಲ್ಲಿತ್ತಲ್ವ, ಆ ಕಲ್ಲಿಲ್ಲ. ಯಾರು ಉದ್ಘಾಟನೆ ಮಾಡಿದ್ರು ಅವ್ರನ್ನೆಲ್ಲ ಹುಟ್ಟಿಸಿದ್ರು ಯಾರು ಅನ್ನೋ ಲೆಕ್ಕಾಚಾರದಲ್ಲಿ ಇಲ್ಲ. ಅಲ್ಲಿ ಹಾಕ್ಬಿಟ್ಟು ಇವ್ರು ನಮ್ಮ ಮಗನ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಆ ಥರ ಕಲ್ಲುಗಳು ಹಾಕೊಂಡ್ ಬರ್ತಾ ಇರ್ತಕ್ಕಂಥ ನಾವು ನೋಡಿದ್ವಿ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ 2 ವರ್ಷದಿಂದನೂ ಪ್ರತಿದಿನ ಒಂದೊಂದು ಹಗರಣ, ಪ್ರತಿದಿನ ಒಬ್ಬೊಬ್ರು ಸಿಕ್ಕಾಕಂತ ಇದ್ರು. ಸಚಿವರು ಇರ್ಬೋದು, ಇವತ್ತು ಪೊಲೀಸ್ ಇಲಾಖೆಯವರು ಸೂಸೈಡ್ ಮಾಡ್ಕೊಳ್ಳೋಂಥದ್ದು, ಅಮಾಯಕರ ಹೆಣ್ಮಕ್ಳನ್ನ ರೇಪ್ ಮಾಡೋಂಥದ್ದು, ಸಾಯಿಸೋಂಥದ್ದು, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇಲ್ಲಂತೂ ಜಮೀನು ನಮಗೆ ಕೊಟ್ಟಿಲ್ಲ ಅಂದರೆ ನಿನ್ನ ಮೇಲೆ ಕೇಸ್ ಹಾಕ್ತೀನಿ, ರೌಡಿ ಲಿಸ್ಟ್ ಸೇರಿಸ್ತೀನಿ ಅಂತ ಹೇಳಿ ಆ ಹೆಣ್ಮಕ್ಳಿಗೆ ಹೋಗಿ ತೊಂದರೆ ಕೊಟ್ಟು ಅವ್ರ ಗಂಡನ್ನ ಮತ್ತು ಅವ್ರ ಮಗನ್ನ ತಗೊಂಡೋಗಿ ಸ್ಟೇಷನ್ ಕೂರಿಸ್ಕೊಂಡಿದ್ದಾಗ ಅವ್ರ ದನಕರುಗಳು ಸಮೇತ ಸ್ಟೇಷನ್ ಹತ್ರಕ್ಕೆ ಬಂದರೆ ಆ ಸ್ಟೇಷನ್ ಪಬ್ಲಿಕ್ ಆಸ್ತಿ ಅದು, ಕಾಂಪೌಂಡ್ ಒಳಗಡೆನೂ ಬರದೇ ಇರ್ತಕ್ಕಂಥ ರೀತಿಯಲ್ಲಿ ಅವ್ರನ್ನ ನೋಡೋಂಥದ್ದು, ಮತ್ತೆ ಜೀಪ್ ಹಾಕ್ಕೊಂಡೋಗಿ ಮನೆ ಹತ್ರ ರೋಪ್ ಹಾಕೋಂಥದ್ದು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಬಂಗಾರಪೇಟೆ ತಾಲೂಕಲ್ಲಿ ಕೆರೆಗಳೂ ಇಲ್ಲ, ಗೋಮಾಳಗಳು ಇಲ್ಲ, ಗುಂಡುತೋಪು ಇಲ್ಲ, ಕೆರೆ ಅಂಗ್ಳನೂ ಇಲ್ಲ, ಕುಂಟೆನೂ ಇಲ್ಲ, ಕಲ್ಲು ಬಂಡೆನೂ ಇಲ್ಲ, ಎಲ್ಲ ಒಬ್ಬರೇ ಸ್ವಾಹ ಮಾಡಾಕ್ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತು ಪೇಪರ್ಗಳನ್ನ ಎಲ್ಲೆಲ್ಲಿ ಬ್ಲೇಡಲ್ಲಿ ಗೀಚ್ಬೇಕು, ಎಲ್ಲೆಲ್ಲಿ ನಾವು ವೈಟ್ನರ್ ಹಾಕಬೇಕು, ಎಲ್ಲೆಲ್ಲಿ ಇದು ಮಾಡ್ಬೇಕು, ಅದೇ ತಾನೇ ಮಾಡ್ತಾ ಇದ್ದಿದ್ದಲ್ಲಿ. ಅದನ್ನ ಇದು ಮಾಡ್ಕೊಂಡು ತಾಲೂಕು ಆಫೀಸಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಡಾಕ್ಯುಮೆಂಟ್ಸು ತಗೊಂಡೋಗಿ ಅವ್ರು ಕೆಲ್ಬೇಕು ಅಲ್ಲಿ ಇಟ್ಕೊಂಡು ಆತನು ಬ್ರಹ್ಮ ನಮ್ಗೆ ಸೃಷ್ಟಿಕರ್ತನಾದರೆ ಇಲ್ಲಿ ಬಂಗಾರಪೇಟೆ ತಾಲೂಕಲ್ಲಿ ರೆವಿನ್ಯೂ ಇಲಾಖೆಯಲ್ಲಿ ಇರ್ತಕ್ಕಂಥ ದಾಖಲೆಗಳನ್ನ ಸೃಷ್ಟಿಕರ್ತನು ಈ ಲೋಕಲ್ MLA. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಜನ ಕಾತರದಿಂದ ಕಾಯ್ತಾ ಇದ್ದಾರೆ. ಇವತ್ತೂ ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ, ಅಮಿತ್ ಶಾಜಿಯವರ ನಾಯಕತ್ವದಲ್ಲಿ, ನಮ್ಮ ಯಡಿಯೂರಪ್ಪಜಿಯವರ ನಾಯಕತ್ವದಲ್ಲಿ, BY ವಿಜೇಂದ್ರಣ್ಣವ್ರ ನಾಯಕತ್ವದಲ್ಲಿ, ನಮ್ಮ ಅಶೋಕಣ್ಣವ್ರ ನಾಯಕತ್ವದಲ್ಲಿ, ನಮ್ಮ ಎಲ್ಲ ಕೋಟ್ಯಾಂತರ ಕಾರ್ಯಕರ್ತರ ನಾಯಕತ್ವದಲ್ಲಿ ಮುಂದಿನ ದಿನಗಳಲ್ಲಿ ಇವತ್ತೇ ಚುನಾವಣೆ ನಡೆದ್ರೂ 150ಕ್ಕೂ ಹೆಚ್ಚಿಗೆ ಭಾರತೀಯ ಜನತಾ ಪಾರ್ಟಿ NDA ಮೈತ್ರಿಕೂಟದ ಅಭ್ಯರ್ಥಿಗಳು ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಜನ ಡಿಸೈಡ್ ಮಾಡಿರೋದ್ರಿಂದ ಎಷ್ಟು ಬೇಗ ಅಷ್ಟು ಬೇಗ ನೀವು ಖಾಲಿ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮುಖ್ಯಮಂತ್ರಿಗಳೇ ಹಗರಣಗಳಲ್ಲಿ ಸಿಕ್ಕಾಕೊಂಡಿರೋದ್ರಿಂದ ಇಲ್ಲಿ ಶಾಸಕರು 76ರಲ್ಲಿ ಸಿಕ್ಕಾಕೊಂಡಿದ್ದಾರೆ, ಕೇಸ್ಗಳಾಗಿದೆ, ಇನ್ನೊಂದಾಗಿದೆ, ಮತ್ತೊಂದಾಗಿದೆ, ಎಲ್ಲ ನಿಮ್ಗೆ ಗೊತ್ತು. ಆತನೇನು ಸತ್ಯ ತುಂಡಲ್ಲ ಆತನು. ಹಂಗಿರ್ತಕ್ಕಂಥದ್ದು ಸುಮ್ಮನೆ ಇದ್ದೀರಿ, ಕೆಣಕಿದ್ರೆ ಆತನಿಗೆ ನೆಮ್ಮದಿ ಅಂತೂ ಇರಲ್ಲ. ಅರ್ಥ ಆಯ್ತಾ? 15 ದಿನಕ್ಕೋ ತಿಂಗಳಕ್ಕೋ ಒಂದ್ಸಲಿ ಬರೋಷ್ಟೊತ್ತಿಗೆ BP sugar ಜಾಸ್ತಿ ಆಗುತ್ತೆ ಅಂದರೆ ನಾನು ದಿನ ಬರೋಕ್ಕೆ ಶುರು ಮಾಡಿದರೆ ದಿನ ಬರಕ್ಕೆ ಶುರು ಮಾಡಿದರೆ ಏನಾಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡ್ಕೊಬೇಕು. ಅರ್ಥ ಆಯ್ತಾ? ಯಾರನ್ನಾದ್ರೂ ಏನಾದರೂ ಮಾತಾಡೋವಾಗ, ಅವ್ರನ್ನೇನಾದರೂ ಪ್ರಾಣಿಗಳಿಗೆ ಇನ್ನೊಂದು ಮತ್ತೊಂದು ಹೋಲ್ಸೋವಾಗ ಹಿರಿಯರವರು ವಯಸ್ಸಲ್ಲಿ ರೆಸ್ಪೆಕ್ಟ್ ಕೊಡ್ತಾ ಇದ್ರು. ನಾವು ಇದುವರೆಗೂ ಏನೂ ಅದು ಇದು ಮಾತಾಡಿಲ್ಲ. ಇದೆಲ್ಲ ಎಚ್ಚರಿಕೆ, ಇದೆಲ್ಲ ನಡೆಯಲ್ಲ. ಎಂತೆಂಥವರೋ ಎಲ್ಲೆಲ್ಲೋ ಉದುರೋದ್ರು ಏನು ಹೇಳಿ, ಇನ್ನು ನೀವೆಲ್ಲ ಯಾವ ಮಹಾ ಇದು, ಅರ್ಥ ಆಯ್ತಾ? ಅದಕ್ಕೋಸ್ಕರ ಬಂಗಾರಪೇಟೆ ಜನತೆಗಾಗಲಿ, ಕೋಲಾರ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಜನತೆಗಾಗಲಿ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಶಾಸಕರುಗಳು, ಅಧಿಕಾರಿಗಳು ಎಲ್ಲ ಸೇರ್ಕೊಂಡು ಕೊಡ್ತಾ ಇರ್ತಕ್ಕಂಥ ಕಿರುಕುಳಗಳನ್ನು ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಒಂದು ಕಡೆಯಲ್ಲಿ ಓ ಅಂತ ಅಂಬೇಡ್ಕರ್ ಅಂತ ಹೇಳ್ತಾರೆ. ಅಲ್ಲಿ ಅಂಬೇಡ್ಕರ್ ಪಲ್ಲಕ್ಕಿ ಕ್ಲಾಕ್ ಟವರ್ಗೆ ಹೋಗ್ಬೇಕಂದ್ರೆ ಅಲ್ಲಿ ಇದೇ ಜಿಲ್ಲಾಡಳಿತ, SP ಇನ್ನೊಬ್ರು ಮತ್ತೊಬ್ರು ಸೇರಿ ಅಡ್ಡ ಹಾಕ್ತಾರೆ, ಹೋಗ್ಕೂಡ್ದು ಅಂತ ಹೇಳ್ಬಿಟ್ಟು. KSRP ಬಸ್ಗಳು ಅಡ್ಡ ಹಾಕ್ತಾರೆ, ಇದು ಬ್ಯಾರಿಕೇಡ್ಗಳು ಅಡ್ಡ ಹಾಕ್ತಾರೆ. ನಾವೆಲ್ಲ ಎಲ್ಲಿದ್ದೀರಿ? ನಾವಿಲ್ಲಿ ಎಷ್ಟೋ ಜನ ಹಿಂದೂ, ಮುಸ್ಲಿಮ್ಸ್, ಕ್ರೈಸ್ತರು ನಾವೆಲ್ಲ ಒಗ್ಗಟ್ಟಾಗಿದ್ದೀರಿ, ಒಂದು ಕೂಡ ಇದ್ದೀರಿ. ಆದರೆ ನಮ್ಮನ್ನು ಡಿವೈಡ್ ಮಾಡೋಂಥ ಕೆಲಸಗಳನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದಕ್ಕೋಸ್ಕರ ಸ್ಥಳೀಯ ಶಾಸಕರಿಗೆ ನಾನು ಹೇಳ್ತೀನಿ, ನಾವು ನೀವು ಶಾಶ್ವತ ಅಲ್ಲ, ಈಗಿರೋರು ಇನ್ನೊಂದು ಸ್ವಲ್ಪ ಹೊತ್ತಿಗಿರಲ್ಲ. ಈ ಜನಗಳನ್ನು ಗೋಳೈಕೊಂಡ್ರೆ, ಜನಗಳ ಮೇಲೆ ದ್ವೇಷದ ರಾಜಕಾರಣ ಮಾಡ್ಕೊಂಡ್ರೆ ಆ ರಾಮ ಶ್ರೀರಾಮ ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ. ಜನಗಳ ಮುಂದೆನೇ ನೀವು ಶಿಕ್ಷೆ ಅನುಭವಿಸ್ತೀರಿ. ಅದಕ್ಕೋಸ್ಕರ ದಯವಿಟ್ಟು ನೆಕ್ಸ್ಟ್ ಚುನಾವಣೆ ಬಂದಾಗ ಚುನಾವಣೆ ಕಣಕ್ಕೆ ಹೋಗೋಣ. ನೀವು ಎಷ್ಟು ಕೋಟಿಗಳು ಖರ್ಚು ಮಾಡ್ತೀರಾ ಖರ್ಚು ಮಾಡ್ರಿ. ನಮ್ಮ NDA ಪಕ್ಷದ ಅಭ್ಯರ್ಥಿಗಳು ಬರ್ತಾರೆ, ಆವಾಗ ನೋಡೋಣ ನಿಮ್ಮ ಹಣಬಲನ ಇಲ್ಲಾಂದ್ರೆ ಜನಬಲನ ಅನ್ನೋ ಲೆಕ್ಕಾಚಾರದಲ್ಲಿ ಅವತ್ತು ನೀವು ನಮ್ಮ ಮೇಲೆ ಚಾಲೆಂಜ್ ಮಾಡ್ರಿ. ಅದು ಬಿಟ್ಟು ಇವತ್ತು ಜನರಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥ ಕೆಲಸಗಳು ಏನಿದೆ ಇದನ್ನು ದಯವಿಟ್ಟು ನಿಲ್ಲಿಸಬೇಕು. ಇದನ್ನು ನಿಲ್ಲಿಸದೇ ಇದ್ರೆ ಪ್ರತಿದಿನ ಹೋರಾಟ ನಡೆದೇ ನಡೀತೈತೆ. ಎಲ್ಲಿ ಅನ್ಯಾಯ ನಡೀತೈತೋ ಅಲ್ಲಿ ಭಾರತೀಯ ಜನತಾ ಪಾರ್ಟಿ, JDS, NDA ಮೈತ್ರಿಕೂಟದ ಎಲ್ಲ ನಮ್ಮ ಮುಖಂಡರುಗಳು ಯಾರ್ಯಾರು ತೊಂದರೆಗೊಳಗಾಗಿದ್ದಾರೆ ಎಲ್ಲರನ್ನೂ ಹೋರಾಟಗಳು ಮಾಡೋದಕ್ಕೆ ನೀವೇ ದಾರಿ ಮಾಡಿಕೊಟ್ಕೊಡ್ದು. ನಾವು ಪಕ್ಷದ ಶಿಸ್ತಿನ ಸಿಪಾಯಿಗಳು. ನಾವು ಲಾಸ್ಟ್ ಟೈಮ್ ನಾನು MP ಇದ್ದೆ. NDA ಮೈತ್ರಿಕೂಟದಲ್ಲಿ ಮಲ್ಲೇಶ್ ಮುನ್ಸ್ವಾಮಿ ಅವ್ರು ಕೊಡಬೇಕು ಅಂತ ಹೇಳಿದ್ರು. ನಾವು ಒಪ್ಕೊಂಡ್ರೆ ಯಾರು ಒಪ್ಕೊಂಡು ನನ್ನ ತಮ್ಮ ಅಂತ ಹೇಳ್ಬಿಟ್ಟು ಹೇಳಿ ನಾವು ಎಲೆಕ್ಷನಲ್ಲಿ ಕೆಲಸ ಮಾಡಿದ್ವಿ, ಗೆಲ್ಸ್ಕೊಂಬಂದಿದ್ದೀವಿ. ಅದೇ ರೀತಿಯಲ್ಲಿ ಆಕಾಂಕ್ಷೆಗಳು ನೂರಾರು ಇರ್ತದೆ, ನಮಗೂ ಆಸೆ ಇರ್ತದೆ MLA ಆಗ್ಬೇಕು, MP ಆಗಬೇಕು ಅನ್ನೋ ಲೆಕ್ಕಾಚಾರದಲ್ಲಿ. ಯಾವುದೇ ಕಾರಣಕ್ಕೂ SN Narayanaswamy ಇಲ್ಲಿ ಗೆಲ್ಕೊಡ್ದು ಅನ್ನೋ ನಿಟ್ಟಿನಲ್ಲಿ 100% ನಾವು ಸಕ್ಸಸ್ ಆಗ್ತೀವಿ. ಅದರಲ್ಲಿ ಏನು ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ನಾವೆಲ್ಲ ಯಾರಿಗೆ ಟಿಕೆಟ್ ಕೊಟ್ರೂ 100% ಒಗ್ಗಟ್ಟಾಗಿ ಕೆಲಸ ಮಾಡಿ. ಕಳೆದ ಬಾರ ಏನೋ ಹೆಚ್ಚು ಕಮ್ಮಿ ಆಗಿರ್ಬೋದು, ಈ ಬಾರಿ ಜನ ಡಿಸೈಡ್ ಮಾಡಿರೋದ್ರಿಂದ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಏನು ಇದಿದೆ ಅದನ್ನೆಲ್ಲ ಸರಿ ಮಾಡ್ಕೊಂಡು ನಾವೆಲ್ಲ ಒಟ್ಟಿಗೆ ಫೈಟ್ ಮಾಡಿ 100% ಕಡಿಮೆ ಅಂದ್ರೆ ಒಂದು 35-40 ಸಾವಿರ ಲೀಡು ಅಂತರದಲ್ಲಿ ನಾವು ಗೆಲ್ತೀರಿ ಬಂಗಾರಪೇಟೆಯಲ್ಲಿ. ಈ ಕಾಂಗ್ರೆಸ್ MLAನ ಸೋಲಿಸ್ತೀರಿ.
ಇವತ್ತಿನ ಎಸ್.ಎನ್. ನಾರಾಯಣಸ್ವಾಮಿ ರಿಸೈನ್ ಕೊಡಲಿ, ಎಲೆಕ್ಷನ್ ನಡೆದ್ರೆ ಎಸ್.ಎನ್. ನಾರಾಯಣಸ್ವಾಮಿ ಸೋತುತ್ತಾನೆ. ಇಲ್ಲಿ ಭಾರತೀಯ ಜನತಾ ಪಾರ್ಟಿ NDA ಮೈತ್ರಿಕೂಟದ ಅಭ್ಯರ್ಥಿನೇ ಗೆಲ್ಲೋದು. ಅರ್ಥ ಆಯ್ತು? ಪಕ್ಷ ಇಲ್ಲಿ ಮೊದಲು ಭಾರತೀಯ ಜನತಾ ಪಾರ್ಟಿಯಲ್ಲಿ ನೆಲ ಕಚ್ಚಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ MLAಗಳನ್ನು ಕೊಟ್ಟಿದ್ದೆ ಭಾರತೀಯ ಜನತಾ ಪಾರ್ಟಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲೇ ಇದ್ರೂ ಎಲ್ಲ ಗೆದ್ದಿದ್ದೀರಿ ನಾವು. ಅರ್ಥ ಆಯ್ತಾ? ಕೆಲವು ಲೀಡರ್ಗಳು ಹೋಗಿರ್ಬೋದು, ವೋಟರ್ಸ್ ಹೋಗಿಲ್ಲ. ಅರ್ಥ ಆಯ್ತಾ? ಲೀಡರ್ಗಳನ್ನ ಪರ್ಚೇಸ್ ಮಾಡ್ಬೋದು ಅವ್ರು ದುಡ್ಡು ಕೊಟ್ಟು. ಈ ಕೆರೆಗಳದು, ಇದ್ರದ್ದು, ಕುಂಟೆಗಳದು, ಕಲ್ಗಣಿಗಳದು, ಗೋಮಾಳಗಳದು, ಅವು ಇವೆಲ್ಲ. ವೋಟರ್ಸ್ನ ಕೊಂಡ್ಕೊಳ್ಳೋಕ್ಕಾಗಲ್ಲ ಅವ್ರ ಕೈನಲ್ಲಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಬಂಗಾರಪೇಟೆ ಜನ ನೊಂದೋಗಿದ್ದಾರೆ. ಸಾಕಪ್ಪ ಸಾಕು ಅನ್ನೋ ಲೆಕ್ಕಾಚಾರದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ 100 ಕೋಟಿ ಖರ್ಚು ಮಾಡಿದ್ರು ಅದನ್ನು ಇಲ್ಲಿ ರಾಮರ ದೇವಸ್ಥಾನದ ಹತ್ರ ಇಲ್ಲಿ ನಾನು ಗೆಲ್ಲಲ್ಲ ನೆಕ್ಸ್ಟ್.
ಸರ್, ಇನ್ನೊಂದು ಸರ್.